ಆ ಪಟ್ಟಿ ಬಿಡುಗಡೆ ಮಾಡ್ರಿ. ಬರೇ ಪ್ರಚಾರಕ್ಕೋಸ್ಕರ ಪ್ರಚಾರದ ಹುಚ್ಚಿಡಿದು ಬಿಟ್ಟದು ನಿಮಗೆ. ಸಿದ್ದರಾಮಯ್ಯನವರು ತೇಜೋವಧೆ ಮಾಡಬೇಕು, ಸಿದ್ದರಾಮಯ್ಯನವರು ಹೆಂಗಾದ್ರೂ ಮಾಡಿ ಸಿಕ್ಕಿಸ್ಬೇಕು ಅನ್ನುವಂಥದ್ದು ಅಷ್ಟೇ. ಕಳೆದ ನಾಲ್ಕು ತಿಂಗಳಿಂದ ಯಾವ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಧ್ಯಮದಲ್ಲಿ ಬರ್ದೇ ರೀತಿಯಲ್ಲಿ ನೋಡ್ಕೊತಾ ಇದ್ದೀರಿ ಬಿ ಜೆ ಪಿಯವರು. ಯಾಕೆಂದರೆ ಇದನ್ನು ಸೆನ್ಸಿಟಿವ್ ಸೆನ್ಸಿಟೈಸ್ ಮಾಡಿ ಸೆನ್ಸಿಟೈಸ್ ಮಾಡಿ ದಿನನಿತ್ಯ ಒಂದು ಸಮಾಚಾರಗಳನ್ನು ಸಬ್ಜೆಕ್ಟ್ ಸಂ ಇದನ್ನು ಸುಳ್ಳುಗಳನ್ನು ಹೇಳ್ಕೊಂಡು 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 ದಿಕ್ಕು ತಪ್ಪಿಸುವಂಥ ವ್ಯವಸ್ಥೆಯನ್ನು ನಿರ್ಮಾಣ ಮಾಡ್ಕೊಂಡಿದ್ದೀರಿ. ಅದನ್ನು ಫೇಸ್ ಮಾಡ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಫೇಸ್ ಮಾಡ್ತೀವಿ. ಸಿದ್ದರಾಮಯ್ಯನವರು ಹಂಡ್ರೆಡ್ ಪರ್ಸೆಂಟ್ ಇನ್ನೂ ಭಾಳ ಬಲಿಷ್ಠರಾಗಿದ್ದಾರೆ. ಕಾಂಗ್ರೆಸ್ ಸರ್ಕಾರ ರಾ ಕರ್ನಾಟಕದಲ್ಲಿ ಇನ್ನೂ ಬಲಿಷ್ಠವಾಗಿದೆ. ನಾಳೆ ಚುನಾವಣೆ ಮಾಡಿದ್ರು ನೂರೈವತ್ತು ಸೀಟ್ ಮೇಲೆ ಬರ್ತೀವಿ ನಾವು. ಜನಗಳಿಗೆ ಸಿಕ್ಕಾಪಟ್ಟೆ ಬೇಸರ ಇದೆ ಅನ್ನುವಂಥದ್ದಕ್ಕೆ ಅದಕ್ಕೆ ಉತ್ತರವನ್ನು ನಾಳೆ ಮೂರು ಬೈ ಎಲೆಕ್ಷನ್ ಇದೆಯಲ್ಲ, ಅದು ಅದ್ರ ರಿಸಲ್ಟ್ ಮೂಲಕ ತೋರಿಸ್ತಾರೆ. ಆವಾಗ ನಾವು ಒಪ್ತೀವಿ, ಎಸ್ ನಮ್ಮದು ಏನೋ ತಪ್ಪಿದೆ ಅನ್ನುವಂಥದ್ದು ಒಪ್ಕೊಳ್ಳುವಂಥ ಕೆಲಸವನ್ನು ಮಾಡ್ತೀವಿ. ಆ ಮೂರು ರಾಜ್ಯದ ಚುನಾವಣೆ ಏನು ಅನ್ನುವಂಥದ್ದು ಹೇಳಿ. ಪಾಪ ನಮ್ಮ ಮೈ ಕೃಷ್ಣ, ಸ್ನೇಹಮಯಿ ಕೃಷ್ಣ ಅವರೇ, ನೀವು ದಯಮಾಡಿ ಎಲ್ಲ ದಾಖಲೆಗಳನ್ನು ಕೊಡಿ. ಯಾವುದೋ ಫೇಸ್ಬುಕ್ ಇಟ್ಕೊಂಡು ದಿನ ಬೆಳಗ್ಗೆ ನನ್ನ ಬೈಯೋದು, ಸಿದ್ದರಾಮಯ್ಯನವ್ರನ್ನ ಬೈಯೋದು, full stop comma, full stop ದಪ್ಪಗಿದೆ ಸ್ವಲ್ಪ ಡಾಟು, ಇನ್ನೊಂದರಲ್ಲಿ ಸಣ್ಣಗಿದೆ ಡಾಟು, ಕಾಮ ಅನ್ನೋದಕ್ಕೂ ಮತ್ತು ಆ ಬೋರ್ಡ್ಗೂ ಒಂದು ಮಿಲಿಮೀಟ್ರ್ ಇದೆ, ಇನ್ನೊಂದರಲ್ಲಿ ಜಿರಾಕ್ಸಲ್ಲಿ ಒಂದೂವರೆ ಮಿಲಿಮೀಟ್ರ್ ಇದೆ. ಆಹಾ ಹಾ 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 ರಿಸರ್ಚ್ ಅದು ಏನು ಓದಿದ್ದೀರಾ ಸ್ವಾಮಿ ನೀವು? ನಾವೆಲ್ಲ ಇಂಜಿನಿಯರಿಂಗ್ ಪಿ ಎಚ್ ಡಿ ಮಾಡಿರೋರು, ನಮಗೆ ಕಂಡುಹಿಡಿಯೋಕ್ಕೆ ಬರೋಲ್ಲ. ಭಾಳ ಪಾಪ ಅದು ಯಾರೋ ಬೆಂಗಳೂರಲ್ಲೆಲ್ಲ ಕೇಳ್ತಿದ್ದವ್ರು, ಯಾರು ರೀ ಅವರು, ಏನು ಮೆಂಟಲಿ ಡಿಸಾರ್ಡರ್ ಇದ್ದಂಗೆ ಅವನಲ್ರಿ ಅವನು ಯಾರೋ ಅಂತಿದ್ರು ಪಾಪ. ಇಲ್ಲೆಲ್ಲ ಆ ಥರ ಇಲ್ಲ, ಭಾಳ ಬುದ್ಧಿವಂತರು, ಜಾಸ್ತಿ ಜಾಸ್ತಿ ಓದ್ಕೊಂಬಿಟ್ಟವ್ರು ಅವರು. ರಿಸರ್ಚ್ ಮಾಡಿ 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 ಆ ಲೆವೆಲ್ಗೆ ಬಂದ್ಬಿಟ್ಟವ್ರೆ. ಡೈಲಿ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ರಾತ್ರಿನೂ ಲೋಕಾಯುಕ್ತ ಆಫೀಸ್ ಹಿಂದೆ ಮುಂದೆ ಸುತ್ತ ಸುತ್ತಾ ಇರ್ತಾರಂತೆ. ಯಾಕೆ ಅಂತ ಗೊತ್ತಿಲ್ಲ. ಲೋಕಾಯುಕ್ತ ಕಚೇರಿ ಮುಂದ್ಗಡೆನೇ ಹಿಂದೆ ಮುಂದೆ ಸುತ್ತಾ ಇರ್ತಾರಂತೆ. ಅವತ್ತು ನಾವೊಂದು ದಿವಸ ಅದೆಲ್ಲೋ ಬೆಂಗಳೂರಿಗೆ ಹೋಗಿ ಬರ್ತಾ ಇದ್ದೀನಿ, ಹನ್ನೆರಡು ಮುಕ್ಕಾಲಿಗೆ ನಾನು ರಾಮಣ್ಣವರೆಲ್ಲ, ಇವನು ಒಬ್ಬನೇ ಟವಲ್ ಹಾಕ್ಕೊಂಡು ಹೋಗ್ತಾವನಿದ್ದು, ಯಾಕೆ ಇಲ್ಲೋತಾವನಲ್ಲ, ಏನು ಏನು ಸಮಾಚಾರ, ಹುಚ್ಕಿಚ್ಚಿಡ್ಕೊಳ್ಳೋದ ಅಂತ ಅನ್ಕೊಂಡು ನಾವು ಅರ್ಥನೇ ಆಗಲಿಲ್ಲ. ಸೊ ಆ ಥರ ವ್ಯವಸ್ಥೆ ಆಗೋಗಿದೆ ಪಾಪ ಸ್ನೇಹಮಯಿ ಕೃಷ್ಣ ಅವ್ರಿಗೆ. ಕೃಷ್ಣ ಅವರೇ ಇರಲಿ, ತಾಳ್ಮೆಯಿಂದ ಇರಿ. ಒಂದೇ ಒಂದು ಕರೆ ಕೊಟ್ಟುಬಿಟ್ರೆ ಇವರು ಅವರ ಫೇಸ್ಬುಕ್ಕಲ್ಲಿ ಹಾಕೊಂಡಿರೋದು, ನಾನು ಒಂದೇ ಒಂದು ಕರೆ ಕೊಟ್ಟರೆ ಇಡೀ ರಾಜ್ಯನೇ ಎದ್ದು ನಿಂತ್ಕೊತದಂತೆ. ಯಾರ ವಿರುದ್ಧ? ಇಡೀ ರಾಜ್ಯನೇ ಎದ್ದು ನಿಂತ್ಬಿಡ್ತದ ಒಂದೇ ಒಂದು ವಾರ ಕರೆ ಕೊಟ್ಟರೆ. ಹಂಗಾರೆ ಸಿದ್ದರಾಮಯ್ಯನವ್ರು ಒಂದು ಕರೆ ಕೊಟ್ಟರೆ ರಾಜ್ಯ ಎದ್ದು ನಿಂತ್ಕೊಳ್ಳಲ್ವಾ? ನಾವು ಒಂದು ಕರೆ ಕೊಟ್ಟರೆ ನಮ್ಮ ಕಾರ್ಯಕರ್ತರು ಎದ್ದು ನಿಂತ್ಕೊಳ್ಳಲ್ವಾ? ಆ ಕೆಲಸ ಮಾಡೋಕ್ಕೆ ಹೋಗಿಲ್ಲ ನಾವು. ಭಾಳ ಸಿಲ್ ಸಿಲ್ಲಿಯಾಗಿ ಮಾಡ್ಬೋದು. ಕೋರ್ಟ್ಗೆ ಹೋಗಿದ್ದೀರಿ, ನಾವು ಫೇಸ್ ಮಾಡ್ತಾ ಇದ್ದೀವಲ್ವ. ಸುಮ್ಮ ಸುಮ್ಮನೆ ಸುಳ್ಳು ಹೇಳೋದನ್ನ ನಿಲ್ಲಿಸ್ಬೇಕು, ಸುಳ್ಳು ಆಪಾದನೆ ಮಾಡೋದನ್ನ ನಿಲ್ಲಿಸ್ಬೇಕು. ನೀವು ನಲವತ್ನಾಲ್ಕು ಎಫ್ ಐ ಆರ್ಗಳಿರೋದು ನಿಮ್ಮ ಮೇಲೆ ಇರುವಂಥದ್ದು ಸತ್ಯನೇ ಸುಳ್ಳು ಅದು ಹೇಳಿ. ದಾಖಲೆ ಕಡೆ ಬಿಡಿ ಬಿಡುಗಡೆ ಮಾಡ್ತಾ ಇದ್ದೀನಲ್ರಿ ನಾನು. ಪೊಲೀಸ್ನವ್ರಿಗೆ ಯಾಕೆ ಧಮಕಿ ಹಾಕ್ತೀರಾ? ಪೊಲೀಸ್ನವ್ರಿಗೆ ಯಾಕೆ ಎದುರಿಸ್ತಾ ಇದ್ದೀರಾ? ಆ ಎಸ್ ಪಿಗೆ ಯಾಕೆ ಎದುರಿಸ್ತಾ ಇದ್ದೀರಾ? ಲೋಕಾಯುಕ್ತ ಎಸ್ ಪಿಗೆ ತನಿಖೆ ಮಾಡ್ತಾ, ತನಿಖೆ ವರದಿನೇ ಬಂದಿಲ್ವಲ್ಲ ಇನ್ನು.
ಹಾಂ, ಇದಿಲ್ಲ ಸರಿ ಇಲ್ಲ ಅಂತೀರಾ. ಆ ಸಿ ಬಿ ಐ ಕೊಟ್ಟರೆ ಅಕಸ್ಮಾತು ಸಿ ಬಿ ಐ ಕೊಡುವಂಥದ್ದು ಕೊಡಿಸುವಂಥದ್ದಕ್ಕೆ ಪ್ರಯತ್ನ ಮಾಡುವಂಥ ಕೆಲಸವನ್ನು ನಿಮ್ಮ ಮೂಲಕ ಬಿ ಜೆ ಪಿಯವರು ಮಾಡ್ತಾವ್ರೆ, ಜೆ ಡಿ ಎಸ್ನವ್ರು ಮಾಡ್ತಾವ್ರೆ. ಯಾಕೆ ಇಲ್ಲಿ ತನಿಖೆ ಲೋಕಾಯುಕ್ತ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ವ್ಯಾಪ್ತಿಯಲ್ಲಿ ಬರುತ್ತಾ? ಅದು ಸ್ವಾಯತ್ತ ಸಂಸ್ಥೆ ಅಲ್ವಾ? Is is it not an independent agency? Lokayukta ಬೇಕು ಅಂತ ಕೇಳ್ಕೊಂಡಿದ್ಯಾರು? ಕೋರ್ಟ್ಗೆ ಹೋಗಿ ಅಪ್ಲಿಕೇಶನ್ ಹಾಕಿ ಅಫಿಡವಿಟ್ ಹಾಕಿ ಆರ್ಗ್ಯೂ ಮಾಡಿ ಲೋಕಾಯುಕ್ತ ತನಿಖೆ ಆಗಬೇಕು ಅಂತ ಹೇಳ್ದವ್ರು ಯಾರಪ್ಪ ಅಣ್ಣ? ಇನ್ನಿಬ್ಬರು ದೂರದಾರ, ಇನ್ನಿಬ್ಬರು ಸುಮ್ಮನೆ ಅವರೆಲ್ಲ ತನಿಖೆ ವರದಿ ಬರೋವರೆಗೂ ನೀವ್ಯಾಕೆ ಎದ್ದು ಲಬ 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 ಅಂತ ಕುಣಿತಾ ಇದ್ದೀರಾ? ತಾಳ್ಮೆಯಿಂದ ಇರಬೇಕು. ತನಿಖೆ ತನಿಖೆಯನ್ನು ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಮಾಡಬಾರ್ದು. ನಾವು ಎಫ್ ಐ ಆರ್ ನಾಳೆನೂ ನಾಳೆ ನಾಡ್ದು ಇನ್ನೊಂದು ಎಫ್ ಐ ಆರ್ ಹಾಕ್ಸ್ತಾ ಇದ್ದೀವಿ ನಿಮ್ಮ ಮೇಲೆ. ಯಾಕೆಂದರೆ ಜನಗಳಿಗೆ ನೀವು ಇನ್ನೊಂದು ಆಡಿಯೋ ಸಿಕ್ಕಿದೆ ನನಗೆ, ನೀವು ವಸೂಲಿ ಕೇಳ್ತಾ ಇದ್ದೀರಾ, ಅದನ್ನು ತಗೊಂಡೋಗಿ ಕೊಡ್ತೀವಿ, ಪೊಲೀಸ್ ಸ್ಟೇಷನ್ ಕೊಡ್ತೀವಿ. ಕಾನೂನಾತ್ಮಕವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ ಅಷ್ಟೇ, ಬೇರೇನಿಲ್ಲ. ನಮ್ಮ ಅಧ್ಯಕ್ಷರು ಮಾತಾಡ್ತಾರೆ.